ಶ್ರೀ ಶಂಕರಲಿಂಗೇಶ್ವರ ದೇಗುಲದಿಂದ ಉತ್ತರಾಭಿಮುಖವಾಗಿ ಸಾಗುತ್ತಿದ್ದಂತೆ ಹೆಬ್ಬಂಡೆಯ ಮೇಲೆ ಮೂಡಿರುವ ಸುಂದರ ವರಸಿದ್ಧಿ ವಿನಾಯಕನ ಕೆತ್ತನೆಯು ಹುತ್ತರಿ ದುರ್ಗಾ ಕೋಟೆಯ ತುತ್ತ ತುದಿಯ ಕಳಶದಂತೆ ಗೋಚರಿಸುತ್ತದೆ.
ಈ ಬೆಟ್ಟದ ಮೇಲೆ ಬಂಡೆಯಲ್ಲಿ ಮೂಡಿರುವಂತ ವರಸಿದ್ಧಿ ವಿನಾಯಕ ಗೌರಿ ಪುತ್ರ, ಯಾವುದೇ ಭಾಗದಿಂದ ಬಂದರೂ ಭಗವಂತನ ಕೃಪೆ ಇರಲಿ ಅಂತೇಳಿ ಈ ತುತ್ತ ತುದಿಯ ಬಂಡೆಯ ಮೇಲೆ ವಿನಾಯಕನನ್ನ ಮೂಡಿಸಿದ್ದಾರೆ. ನೋಡಿ, ಈ ಜಾಗ ಕೆಂಪೇಗೌಡರು ಮಲಗುತ್ತಿದ್ದಂತ ಕಲ್ಲಿನ ಮಂಚ ನಿಧಿಗೋಸ್ಕರ ಕಿತ್ತಾಕಿದ್ದಾರೆ. ನೋಡಿ, ಈ ಕಂಬಗಳೆಲ್ಲ ತೆರವು ಮಾಡಿ ಈ ಬಾ ಈ ಈ ಭಾಗದಲ್ಲಿ ಹಾಕಿದ್ದಾರೆ. ಹಾಗಾಗಿ ಈ ಮಂಟಪ ಇಲ್ಲ, ವರಸಿದ್ಧಿ ವಿನಾಯಕನ ಮೂರ್ತಿ ಮಾತ್ರ ಯಾವತ್ತೂ ಶಾಶ್ವತವಾಗಿರ್ತದೆ ಭಗವಂತನ ಮೂರ್ತಿ. ಯಾಕೆಂದ್ರೆ ಆ ಒಂದು ಭಾಗದಲ್ಲಿ ಕೆತ್ತನೆಯನ್ನ ಮಾಡಿದ್ದಾರೆ ಕೆಂಪೇಗೌಡರ ಕಾಲದಲ್ಲಿ.
ವರಸಿದ್ಧಿ ವಿನಾಯಕನ ದರ್ಶನವನ್ನು ಪಡೆದು ಕಡುಹಾದಿಯಲ್ಲಿ ಮುಂದೆ ಸಾಗಿದರೆ ಹುತ್ತರಿ ದುರ್ಗ ಕೋಟೆಯ ಮೇಲಿನ nadaprabhu ಕೆಂಪೇಗೌಡರ ಕಾಲದಲ್ಲಿನ ಸೈನಿಕರು ತಂಗುತ್ತಿದ್ದ ಬಿಡಾರಗಳನ್ನು ಕಾಣಬಹುದು.
ಇದೆಲ್ಲ ಸೈನಿಕರಿಗೋಸ್ಕರ ಬೆಟ್ಟದ ಮೇಲೆ ಮನೆ ಮಾಡಿದಂಥ ವಿಷಯಗಳು ನೋಡಿ. ಇದು ಅಷ್ಟೇ, ಈ ಕಂಬಗಳಿದೆ, ಇಲ್ಲೆಲ್ಲ ಅವ್ರಿಗೆ ಅನುಗುಣವಾಗಿ ಎಲ್ಲ ಮಾಡ್ಕೊಂಡಿದ್ದಾರೆ. ಇವತ್ತು ನೋಡಿ ಇಲ್ಲಿ ಗುಡಿ ಆಕಾರದಲ್ಲಿದೆ. ಹಾಗಾಗಿ ಕೆಂಪೇಗೌಡರ ಜಾಗ ಇದು. ಇಲ್ಲಿ ಭೈರವನ ನಾಣ್ಯವನ್ನ ಮುದ್ರಿಸ್ತಿದ್ರು ಅಂತ ಹೇಳಿ ನೋಡಿ ಈ ಜಾಗದಲ್ಲಿ ಇತಿಹಾಸದಲ್ಲಿ ಜನಗಳು ಹೇಳ್ತಾ ಇದ್ದಾರೆ, ಇತಿಹಾಸ ಪುರುಷರು. ಈ ಜಾಗದಲ್ಲಿ ಭೈರವನ ನಾಣ್ಯವನ್ನು ಮುದ್ರಿಸಿ ಲೋಕ ಕಲ್ಯಾಣಕ್ಕೋಸ್ಕರ, ಜನರ ಸೇವೆಗೋಸ್ಕರ, ರಾಜ್ಯ ವಿಸ್ತರಣೆಗೋಸ್ಕರ ಇಲ್ಲಿ ಮಾಡ್ತಿದ್ದಂಥ ಹುತ್ತರಿ ದುರ್ಗದ ತುತ್ತ ತುದಿಯ ಬೆಟ್ಟದ ಮೇಲಿರುವಂಥ ಇದು ಕಾವಲುಗಾರರ ಮತ್ತು ರಕ್ಷಣೆಯ ಮತ್ತು ಇಲ್ಲಿ ಅನುಕೂಲಕ್ಕೆ ಬಳಸ್ಕೊಳ್ಳುವಂಥ ಇದು ಒಂದು ಜಾಗ ಅಂತ ಹೇಳ್ತಾರೆ. ಇದು ಚಿನ್ನದ ನಾಣ್ಯಗಳನ್ನ ಶೇಖರಣೆ ಮಾಡುವಂತಹ ಜಾಗ. ಇಲ್ಲಿ ಕೆಂಪೇಗೌಡರು ಚಿನ್ನದ ನಾಣ್ಯಗಳನ್ನ ಮುದ್ರಿಸಿ ನೋಡಿ, ಇದು ಒಂದು ಬಾವಿ ಆಕಾರವಾಗಿದೆ. ಇದರೊಳಗೆ ಶೇಖರಣೆಯನ್ನ ಮಾಡಿ ಇಲ್ಲಿ ರಾಜ್ಯಭಾರಕ್ಕೆ ವ್ಯಯ ಮಾಡಲಿಕ್ಕೆ, ಅಭಿವೃದ್ಧಿ ಮಾಡಲಿಕ್ಕೆ ಇಲ್ಲಿ ಬಳಕೆಗೆ ಇಲ್ಲಿನ ನಾಣ್ಯಗಳನ್ನ ಬಳಸ್ತಾ ಇದ್ರು ಅಂತೇಳಿ ಇಲ್ಲಿ ಪೂರ್ವಿಕರು ಮತ್ತು ಗ್ರಾಮಸ್ಥರ ಅಭಿಪ್ರಾಯ ಆಗಿದೆ. ನೋಡಿ ಬಂಧುಗಳೇ, ಇದೆಲ್ಲವೂ ಚಿನ್ನ ತುಂಬುವಂತ ಜಾಗ. ಮರ ಗಿಡ ಬಳ್ಳಿ ಬೆಳ್ಕೊಂಡು ಇವತ್ತು ಆ ಕಲ್ಲುಗಳೆಲ್ಲ ಒಳಗಡೆ ತಳ್ಳಿ ಅದು ಇವತ್ತು ಆಲೆ ಅದ್ರ ಭಾಗ ಎಲ್ಲ ಮುಚ್ಚಿದೆ. ಇದು ಎತ್ತರವಾಗಿ ಇನ್ನೂ ಹೈಟ್ ಆಗಿತ್ತು ಅಂತ ಕಾಣ್ತದೆ. ಎಲ್ಲ ಕಲ್ಲುಗಳನ್ನ ಒಳಗಡೆ ತಳ್ಳಿದರೆ ಬಿದ್ದಿರುವಂಥ ಕಲ್ಲುಗಳು ಎಲ್ಲ ರಾಶಿ ರಾಶಿ ಕಲ್ಲು ಸುತ್ತಲೂ ಬಿದ್ದಿದೆ. ಒಂದು ನಾಲ್ಕು ಅಡಿ ಐದು ಅಡಿ ಸುತ್ತ ವಾಲೆ, ಐದಡಿ ಸುತ್ತ ವಾಲೆ. ಇದು ಚಿನ್ನದ ನಾಣ್ಯಗಳನ್ನ ಶೇಖರಣೆ ಮಾಡ್ತಾ ಇದ್ರು ಈ ಹುತ್ತರಿ ದುರ್ಗದ ಪೂರ್ವ ಭಾಗದ ಈ ಬಂಡೆಯ ಮೇಲೆ ಅಂತೇಳಿ ಎಲ್ಲರೂ ಹೇಳ್ತಾರೆ. ಅದು ಕುಂಬಿ ಬೆಟ್ಟ ಅಂತ ರೌಂಡ್ ಆಕಾರ ಇದೆ. ಅಲ್ಲಿ ಎರಡು ಸುತ್ತಿನ ಕೋಟೆ ಇದೆ. ಮೊದಲಿಗೆ ಯುದ್ಧವನ್ನ ಪ್ರಾರಂಭ ಮಾಡಬೇಕಾದ್ರೆ ಆ ಕೋಟೆಯನ್ನ ಭೇದಿಸಿ ಮತ್ತೆ ಮೂರನೇ ಕೋಟೆಗೆ ಇಲ್ಲಿ ಬಂಡೆಯ ಮೇಲೆ ಹತ್ತಲಿಕ್ಕೆ ಪ್ರಾರಂಭವಾಗ್ತದೆ. ಹಾಗಾಗಿ ಆ ಕುಂಬಿ ಬೆಟ್ಟ ನೋಡಿ ಇವತ್ತು ರೌಂಡ್ ಆಕಾರದಲ್ಲಿ ಅದಕ್ಕೂ ಒಂದು ಎರಡು ಸುತ್ತಿನ ಎರಡು ಕೋಟೆ ಇದೆ. ಹುತ್ತರಿ ದುರ್ಗದ ತುತ್ತ ತುದಿಯಲ್ಲಿ ನಾವಿದ್ದೀವಿ. ಇದು ತಂಗಿ ಕೊಳ ಅಂತ, ಅಂದ್ರೆ ಅಕ್ಕನ ಕೊಳ ಮೇಲ್ಭಾಗದಲ್ಲಿದೆ, ತಂಗಿಯ ಕೊಳ ಕೆಳಭಾಗದಲ್ಲಿದೆ. ಇದು ಸೆಂಟ್ರ್ನಲ್ಲಿ ಒಂದು ಏರಿ ಹಾಕಿ ಈ ಒಂದು ಎರಡು ಭಾಗವನ್ನ ಮಾಡಿದ್ದಾರೆ. ಅದಕ್ಕೆ ಒಂದು ತೂಬನ್ನು ಇಟ್ಟಿದ್ದಾರೆ. ಇಲ್ಲಿ ನೀರು ತುಂಬಿ ಶೇಖರಣೆ ಆದಂಥ ನೀರು ತಂಗಿ ಕೊಳಕ್ಕೆ ಬರ್ತದೆ. ತಂಗಿ ಕೊಳದಲ್ಲಿ ತುಂಬಿದ ನೀರು ಅಲ್ಲಿಂದ ಮತ್ತೆ ಬಂಡೆಯ ಮುಖಾಂತರ ಹೊರಗೆ ಹೋಗುವಂತ ಇಲ್ಲಿ ಒಂದು ಕೆಲಸವನ್ನ ಕೆಂಪೇಗೌಡರು ಮಾಡಿದ್ದಾರೆ. ಇದು ಈ ಕೊಳಕ್ಕೆ ಹೋಗ್ಬೇಕಾದ್ರೆ ಇದು ಮೆಟ್ಲು. ಈ ಮೆಟ್ಟಲಿಂದ ಹೋದಾಗ ಮೇಲ್ಭಾಗದಲ್ಲಿ ವಾಸ ಮಾಡೋರು ಹೆಂಗಸರು, ಮಕ್ಕಳುಗಳು, ಸೈನಿಕರಿರ್ಬೋದು, ಯಾರೇ ಸ್ನಾನ ಮಾಡಿದ್ರು ನೋಡಿ ಆ ಮೆಟ್ಟಲನ್ನು ಮಾಡಿದ್ದಾರೆ. ಆ ಮೆಟ್ಟಲ ಮೇಲೆ ಹತ್ತಿ ಅವರು ಅವರವರ ಜಾಗಕ್ಕೆ ಹೋಗುವಂತ ಒಂದು ವ್ಯವಸ್ಥೆಯನ್ನ ಆಗಿನ ಕಾಲಘಟ್ಟದಲ್ಲಿ ಮಾಡಿದ್ದಾರೆ. ಹಾಗಾಗಿ ನೋಡಿ, ಇದು ಅಕ್ಕ ತಂಗಿಯರ ಕೊಳ ಬಹಳ ವಿಶೇಷವಾಗಿದೆ.
ಇದು ಕಲ್ಲು ಬಂಡೆಯ ಮಧ್ಯಭಾಗದಲ್ಲಿದೆ. ಇದು ಎಷ್ಟೇ ನೀರು ಬಂದರೂ ಇಲ್ಲಿ ಶೇಖರಣೆ ಮಾಡ್ತಾರೆ. ಈ ಶೇಖರಣೆ ಆದಂಥ ನೀರು ಇಲ್ಲಿ ಯಾವಾಗಲೂ ತಂಗದೇ ಇದೆ. ಇವತ್ತು ಸಹ ತಂಗಿಯ ಕೊಳದಲ್ಲಿದೆ. ಇದಕ್ಕೆ ಅಕ್ಕ ತಂಗಿಯರ ಕೊಳ ಅಂತ ಹೇಳಿ ಇದಕ್ಕೆ ಒಂದು ಹೆಸರನ್ನ ಕೊಟ್ಟಿದ್ದಾರೆ. ಇದು ಸುತ್ತ ಬೆಟ್ಟ. ಈ ಬೆಟ್ಟದ ತಪ್ಪಲಿನಲ್ಲಿ ಸೈನಿಕರಿದ್ರು, ವಾಸದ ಮನೆಗಳಿದ್ದು. ಈ ಒಂದು ಸಂದರ್ಭದಲ್ಲಿ ಇದನ್ನೆಲ್ಲ ನೋಡುವಂಥ ಸೌಭಾಗ್ಯವನ್ನ Magadi ಕೆಂಪೇಗೌಡರು ಮಾಡಿಕೊಟ್ಟಿದ್ದಾರೆ. ಈ ಹುತ್ತರಿ ದುರ್ಗದ ಬೆಟ್ಟದ ಮೇಲೆ ಸುಮಾರು ಒಂದು ನೂರಾರು ಕಿಲೋಮೀಟರ್ ವ್ಯಾಪ್ತಿ ಈ ಒಂದು ಬೆಟ್ಟ ಆವರಿಸ್ಕೊಂಡಿದೆ. ಹಾಗಾಗಿ ಇದು ಏಕಶಿಲೆ ಬಟ್ಟೆಯ ಬೆಟ್ಟದ ಹಾಗೆ ಇದೆ. ನೋಡಲಿಕ್ಕೆ ಬಹಳ ಕಡಿದಾಗಿದೆ. ಇದು ನೋಡುವ ಸಂದರ್ಭ ಬಂದಾಗ ಈ ಈ ಗ್ರಾಮದಿಂದ, ಈ ಬೆಟ್ಟದಿಂದ ಸುತ್ತಲೂ ಎಲ್ಲ ಗ್ರಾಮಗಳು ನಮಗೆ ನೋಡಲು ಬಹಳ ಸುಂದರವಾಗಿ, ಮನೋಹರವಾಗಿ ಆ ಭಗವಂತನ ಸನ್ನಿಧಿಯ ಮುಖೇನ ನಾವೆಲ್ಲವನ್ನ ನೋಡ್ತಾ ಇದ್ದೀವಿ. ಇದು ಈ ಬೆಟ್ಟದ ವಿಶೇಷತೆ. ಈ ಬೆಟ್ಟದ ವಿಶೇಷತೆ. ಈ ಕೋಟೆಯ ಮೇಲೆ ಕೆಂಪೇಗೌಡರು ಕಲ್ಯಾಣಿ ರೂಪದಲ್ಲಿ, ಕೆರೆಗಳ ರೂಪದಲ್ಲಿ ಅವತ್ತಿಗೆ ಚಿಂತಕರ ಚಿಂತನೆಯನ್ನು ಮಾಡಿ ಈ ನೀರನ್ನು ಶೇಖರಣೆ ಮಾಡುವಂಥ ಒಂದು ಮಹಾ ಗುರಿಯನ್ನು ಇಟ್ಕೊಂಡು ಈ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಎಲ್ರಿಗೂ ನೀರಿನ ಅವಶ್ಯಕತೆಯೂ ಇತ್ತು. ಅದಕ್ಕೋಸ್ಕರ ಭಗವಂತನ ಕೃಪೆಯಿಂದ ಎಲ್ಲವೂ ಈ ಬೆಟ್ಟದ ಮೇಲೆ ಪ್ರಶಾಂತವಾಗಿ ಎಲ್ರಿಗೂ ಸಿಗುವಂಥ ಅವಶ್ಯ ಅವಕಾಶವನ್ನು ಕೆಂಪೇಗೌಡರು ಮಾಡಿಕೊಟ್ಟಿದ್ದಾರೆ ಅಂತ ಬಯಸ್ತೀನಿ. ನಮಸ್ಕಾರ. ಇದು ರಾಗಿ ಬೀಸುವ ಕಲ್ಲು. ಇನ್ನೊಂದು ಕಲ್ಲು ಈ ಬೆಟ್ಟದಿಂದ ಕೆಳಗಡೆ ಒಂದು ಕೆರೆ ಹತ್ರ ಇದೆಯಂತೆ. ಈ ಕಲ್ಲಿಗೆ ಒಂದು ಕೋಣವನ್ನು ಕಟ್ಟಿದ್ರಂತೆ. ಆ ಕೋಣ ನೀರಿಗೆ ಬಾಯಾರಿಕೆಯಾಗಿ ಆ ಕೆರೆಗೆ ಎಳ್ಕೊಂಡು ಹೋಗಿದಾಗ ಆ ಕೆರೆಯಲ್ಲೇ ಅದನ್ನು ಬಿಟ್ಟಿದೆ ಅಂತೇಳಿ ಇಲ್ಲಿನ ಜನರ ಅಭಿಪ್ರಾಯ ಆಗಿದೆ. ಇದು ಒಂದು ಕಲ್ಲಿದೆ, ಇನ್ನೊಂದು ಕಲ್ಲು ಕೆಳಗಡೆ ಕೆರೆ ಒಳಗಡೆ ಇದೆ. ಇಲ್ಲಿಂದ ಒಂದು ಮೂರು ಕಿಲೋಮೀಟರ್ ವ್ಯಾಪ್ತಿಲಿ ಆ ಕೆರೆ ಒಳಗಡೆ ಇದೊಂದು ಇನ್ನು ಮತ್ತೊಂದು ಕಲ್ಲಿದೆ. ಇಲ್ಲಿ ತಪ್ಪು ಮಾಡದಂಥ ಕೈದಿಗಳನ್ನ ಇಲ್ಲಿಂದ ಆಚೆ ತಳ್ಳಿ ಅವ್ರಿಗೆ ಮುಕ್ತಿಯನ್ನು ಕೊಡ್ತಿದ್ರು ಅಂತ ಹೇಳ್ತಾ ಹೇಳ್ತಾರೆ ಜನ. ಬನ್ನಿ ಅದನ್ನು ನೋಡೋಣ.
ಇದು ಕಡಿದಾದ ಕಲ್ಲಿನ ಬೆಟ್ಟ, ಅಂದರೆ ಹುತ್ತರಿ ದುರ್ಗದ ಬೆಟ್ಟ. ಇಲ್ಲಿ ಯಾರಾದರೂ ಹೊರಗಡೆಯಿಂದ ಬಂದು ತಪ್ಪು ಮಾಡಿದವ್ರಿಗೆ, ಸೈನಿಕರು ತಪ್ಪು ಮಾಡಿದವ್ರಿಗೆ ಅಥವಾ ಸೆರೆ ಹಿಡಿದಂಥವ್ರಿಗೆ ನೋಡಿ ಈ ಜಾಗದಿಂದ ತಳ್ತಾ ಇದ್ರಂತೆ. ಇದು ತಪ್ಪು ಮಾಡಿದವ್ರಿಗೆ ದಂಡಿಸಿದ್ದಂತಹ ಜಾಗ. ಇಲ್ಲಿಂದ ಕೆಳಗಡೆ ತಳ್ಳಿಬಿಡೋರಂತೆ. ಅದಂಗಾಗಿ ಯಾರಿಗೂ ಈ ಚಿತ್ರಹಿಂಸೆ ಕೊಡೋದಾಗಲಿ ಅಥವಾ ಅವ್ರಿಗೆ ಮಾನಸಿಕ ಹಿಂಸೆ ಅಂತ ಕೊಡ್ತಿರ್ಲಿಲ್ಲ. ತಪ್ಪು ಮಾಡಿದವ್ರಿಗೆ ಇಲ್ಲಿ ಕರ್ಕೊಂಬಂದು ಕೆಂಪೇಗೌಡರು ಈ ಭಾಗದಲ್ಲಿ ತಳ್ಳಿದ್ರೆ ಇದೊಂದು ಮುನ್ನೂರು ಅಡಿ ಆಳ ಇದೆ, ಹಾಗಾಗಿ ಅವನು ಯಾವುದೇ ಕಾರಣಕ್ಕೂ ಬದುಕಲ್ಲ ಅಂಥೇಳಿ ತೀರ್ಪನ್ನು ಕೊಡ್ತಿದ್ದಂತಹ ಜಾಗ ಇದು. ನೋಡಿ, ಆ ಕೆಳಗಡೆ ಹಚ್ಚ ಹಸಿರಿದೆ, ಇಲ್ಲಿವರೆಗೂ ಕಾಡಿದೆ. ಆ ಕಾಡು ಇವತ್ತು ಕೆಂಪೇಗೌಡರ ಕೋಟೆಯ ಸಂಬಂಧಪಟ್ಟಂತ ನಾನ್ನೂರು ಎಕರೆ ಜಮೀನಿದೆ. ಅದರಲ್ಲಿ ಕೆಲವು ಅರಣ್ಯ ಪ್ರದೇಶ ಸೇರಿದೆ. ಇನ್ನು ವಿಶಾಲವಾದ ಪ್ರದೇಶ ಕೆಂಪೇಗೌಡರ ಬೆಟ್ಟಕ್ಕೆ ಅನುಗುಣವಾಗಿ ಅಂಟಿಕೊಂಡಿದೆ. ಹುತ್ತರಿ ದುರ್ಗದ ಬೆಟ್ಟದ ಮೇಲೆ ಹುಲ್ಲು ಎಷ್ಟು ಸೊಗಸಾಗಿ ಬೆಳೆದಿದೆ ಅಂದರೆ ಈ ಮಣ್ಣಿನ ಶಕ್ತಿ, ಈ ಮಣ್ಣಿನಲ್ಲಿರುವಂಥ ಸತ್ವ, ಈ ಮಣ್ಣಿನಲ್ಲಿರುವಂಥ ಗುಣ, ಆಹಾ ಏಳು ತೀರ್ದು ಬಂಧುಗಳೇ.
Right right come come right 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 ಹಾಂ ಓಕೆ ರಾ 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 ಡೌನ್ ఉంది ರಾ డౌన్ ఉంది రా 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 రైట్ రా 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 రా
ಇವೆಲ್ಲ ನೋಡಬೇಕಾದ್ರೆ ನಿಜವಾಗ್ಲೂ ನಾವೆಲ್ಲರೂ ಪುಣ್ಯ ಮಾಡಿದ್ದೀವಿ. ಇದೆಲ್ಲ ಎಲ್ರಿಗೂ ಸಿಗುವಂಥ ಸೌಭಾಗ್ಯ ಅಲ್ಲ. ಹಾಗಾಗಿ ನೋಡಿ, ಈ ಹುಲ್ಲು ನಮಗಿಂತ ನಾಲ್ಕಡಿ ಐದಡಿ ಎತ್ತರವಾಗಿ ಬೆಳೆದಿದೆ ಅಂದರೆ, ಹಾಂ ನೋಡಿ, ಇನ್ನು ಒಂದು ಹತ್ತು ಅಡಿ ಮೇಲೆ ಬೆಳೆದಿದೆ ಹುಲ್ಲು. ಅಂದರೆ ದನ ಕರುಗಳಿಗೆ, ಮೇಕೆಗಳಿಗೆ ಇದು ಸಮೃದ್ಧಿಯಾದಂತಹ ಹುಲ್ಲು.
ಈ ಜನಗಳಿಗೆ ಇದನ್ನ ಕುಯ್ದು ತೆಗೆದುಕೊಂಡು ಹೋದ್ರೆ ಎಲ್ಲ ಹಸುಗಳು, ಮೇಕೆಗಳು, ಕುರಿಗಳು, ಎಮ್ಮೆಗಳು ಎಲ್ಲವಕ್ಕೂ ಜೀವನವಾಗ್ತದೆ. ಹಾಗಾಗಿ ಇವೆಲ್ಲ ನೋಡಿದಾಗ ನೋಡಲಿಕ್ಕೆ ಇದೆಲ್ಲ ಸಾಧ್ಯನಾ ಅಂದ್ರೂ ಸಹ ಇದು ಸತ್ಯ ದಂತಕತೆ, ಸತ್ಯ ದಂತಕತೆ. ನೋಡಿ ಎಷ್ಟು ವಿಶಾ ವಿಶಾಲವಾಗಿ ಬೆಳೆದಿದೆ ಅಂದ್ರೆ, ಹಾ ಇದು ಇನ್ನೆಷ್ಟು ಫಲವತ್ತಾಗಿ ಈ ಬೆಟ್ಟದ ಮೇಲೆ, ಹುತ್ತರಿ ದುರ್ಗದ ಬೆಟ್ಟದ ನತ್ತಿಯ ಮೇಲೆ ಎಷ್ಟೊಂದು ಆ, ಆನಂದದಾಯಕವಾಗಿ ಹುಲ್ಲು ಬೆಳೆದಿದೆ.
ಹತ್ತು ಹಲವು ಕೋಟೆಗಳು, ಗುಡಿ ಗೋಪುರಗಳು, ಜೀವಜಲ ಸೊಣೆಗಳು, ಅಕ್ಕ ತಂಗಿ ಕೊಳಗಳು, ಸೈನಿಕರ ಬಿಡಾರಗಳು ಸೇರಿದಂತೆ ಚಿನ್ನದ ನಾಣ್ಯವನ್ನ ಮುದ್ರಿಸುತ್ತಿದ್ದ ಪುಣ್ಯ ಸ್ಥಳಗಳು ಹಚ್ಚ ಹಸಿರಿನ ಪ್ರಕೃತಿಯ ಮಡಿಲಲ್ಲಿ ಇರುವ ಹುತ್ತರಿದುರ್ಗ ಕೋಟೆಯ nadaprabhu ಕೆಂಪೇಗೌಡರ ಆಳ್ವಿಕೆಯಲ್ಲಿ ಅಭಿವೃದ್ಧಿಗೊಂಡ ಸುಂದರ ತಾಣವಾಗಿದೆ. ಒಟ್ಟಾರೆಯಾಗಿ nadaprabhu ಕೆಂಪೇಗೌಡರ ಕಾಲದ ಹಲವು ಸುತ್ತಿನ ಕೋಟೆಗಳಿಂದ, ಗುಡಿ ಗೋಪುರಗಳಿಂದ ನಾಡಿನಾದ್ಯಂತ ಪ್ರಖ್ಯಾತಿಯನ್ನ ಪಡೆದು ಸುಪ್ರಸಿದ್ಧ ಪ್ರವಾಸಿ ತಾಣವಾಗಿ ಖ್ಯಾತಿಯನ್ನ ಪಡೆಯುತ್ತಿರುವ ಹುತ್ತರಿದುರ್ಗ ಕೋಟೆಯ ವೈಭೋಗ ಶ್ಲಾಘನೀಯ. nadaprabhu ಕೆಂಪೇಗೌಡರ ಕಾಲದ ವೈಭವವನ್ನು ಮನುಕುಲಕ್ಕೆ ಪರಿಚಯಿಸುತ್ತಿರುವ ದಿಟ್ಟ ನಡೆಯಲ್ಲಿ ನಾಡು, ನುಡಿ, ಸಂಸ್ಕೃತಿ, ಐತಿಹಾಸಿಕ ಪರಂಪರೆಯನ್ನ ಭವ್ಯ ದೃಶ್ಯಗಳ ಮೂಲಕ ಪರಿಚಯಿಸುತ್ತಿರುವ ನಮ್ಮ ಹೆಮ್ಮೆಯ ವಾಹಿನಿ ಅಭಿನವ ಕೆಂಪೇಗೌಡ ವಾಹಿನಿಯಾಗಿದ್ದು, ವಾಹಿನಿಯ ಸಂಸ್ಥಾಪಕರಾದ ಡಾಕ್ಟರ್ HM krishnamurthy ಹಾಗೂ ಸಮಸ್ತ ವಾಹಿನಿಯ ಬಳಗದ ಪರವಾಗಿ ನಮ್ಮ ಈ ಪ್ರಯತ್ನಕ್ಕೆ ಸ್ಪಂದಿಸಿ ಸಹಕರಿಸುತ್ತಿರುವ ನಾಡಿನ ಜನತೆಗೆ ಅಭಿನಂದನೆಗಳು.
Kempegowda.